Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ನಾನು ಹಾಕಿದ್ದಂಥ ರಿಟ್ ಪಿಟಿಷನ್ ಮೇಲೆ ನ್ಯಾಯಾಧೀಶರು ಇವತ್ತು ಆದೇಶವನ್ನು ನೀಡಿದ್ದಾರೆ. ನಾನು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಕೊಟ್ಟಿದ್ದಂಥ ಆದೇಶವನ್ನು ನ್ಯಾಯಾಲಯದಲ್ಲಿ, ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ದೆ. ಅದರ ಮೇಲೆ ಆರ್ಗ್ಯುಮೆಂಟ್ಗಳು ನಡೆದು, ಪರ ವಿರೋಧವಾದಂಥ ಆರ್ಗ್ಯುಮೆಂಟ್ಗಳು ನಡೆದು, ಆದೇಶವನ್ನು ನಾನು ಕೂಡ ಮಾಧ್ಯಮಗಳ ಮೂಲಕ ನೋಡಿದ್ದೇನೆ. ಪೂರ್ಣ ಜಡ್ಜ್ಮೆಂಟನ್ನು ಓದಲಿಕ್ಕಾಗಿಲ್ಲ. ರಾಜ್ಯಪಾಲರು ಭಾಳ ಮುಖ್ಯವಾಗಿ ದೂರುದಾರರ ದೂರಿನ ಮೇಲೆ ಸೆವೆಂಟೀನ್ ಎ ಇನ್ನೂರ ಹದಿನೆಂಟು B N S B N S S ಹೊಸ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಮತ್ತು ನೈನ್ಟೀನ್ ಪಿ ಸಿ ಆಕ್ಟ್ ಅದರ ಮೇಲೆ ಸ್ಯಾಂಕ್ಷನ್ ಕೊಡಿ ಅಂತ ಕೇಳಿದರು. ನ್ಯಾಯಾಲಯ ಅಂದರೆ ಹೈಕೋರ್ಟು ಸೆವೆಂಟೀನ್ ಎಗೆ ಸೀಮಿತಗೊಳಿಸಿ ಟೂ ತೌಸಂಡ್ I mean ಇನ್ನೂರ ಹದಿನೆಂಟು ಸೆಕ್ಷನ್ ಇನ್ನೂರ ಹದಿನೆಂಟು ಬಿ ಎನ್ ಎಸ್ ಎಸ್, ಯಾಕಂದರೆ ಹತ್ತೊಂಬತ್ತು ಸಿ ಸಿ ಹತ್ತೊಂಬತ್ತು ಪಿ ಸಿ ಆ್ಯಕ್ಟ್ನ ಅವರೇ ರಾಜ್ಯಪಾಲರೇ ತಿರಸ್ಕರಿಸಿದರು. ಯಾಕಂದರೆ ದೂರುದಾರರು ಕೇಳಿದ್ದದು ಹತ್ತೊಂಬತ್ತು ಸಿ ಪಿ ಸಿ ಆ್ಯಕ್ಟ್ನಲ್ಲಿ ಕೂಡ ಕೇಳಿದರು, ಅದನ್ನು ಅವರೇ ತಿರಸ್ಕಾರ ಮಾಡಿದರು. ನ್ಯಾಯಾಲಯ ಇನ್ನೂರ ಹದಿನೆಂಟು B N S S new civil criminal procedure code,
ಭಾರತೀಯ ನ್ಯಾಯ
ಭಾರತೀಯ ನ್ಯಾಯ ಸಂಹಿತೆ ಅಲ್ಲ ಸಂಹಿತೆ,
ಹ್ಞೂ ಸುರಕ್ಷಾ
ಅದನ್ನು ಸಂಪೂರ್ಣ ತಿರಸ್ಕಾರ ಮಾಡಿದ್ದಾರೆ. I repeat,
ಓದ್ಬಿಡ್ರಿ.
The order is read to be restrictive to an approval under section seventeen A of the Act and not an order granting sanction to eighteen of B N S S. ಗೊತ್ತಾಯ್ತಲ್ಲ ನಿಮಗೆ?
ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ.
ಪ್ರಾಸಿಕ್ಯೂಷನ್ಗೆ ಇನ್ನೂರ ಹದಿನೆಂಟು B N S S procedure criminal section ಪ್ರಕಾರ ಕೊಟ್ಟಿಲ್ಲ, ಅದನ್ನು ತಿರಸ್ಕಾರ ಮಾಡಿದ್ದಾರೆ. Seventeen A P C Act ಪ್ರಕಾರ ಮಾಡಿದ್ದಾರೆ, ಅದನ್ನು ಇನ್ವೆಸ್ಟಿಗೇಷನ್ಗೆ ಕೊಟ್ಟಿದ್ದಾರೆ. It's not a prosecution, ಇನ್ವೆಸ್ಟಿಗೇಷನ್ಗೆ ಕೊಟ್ಟಿದ್ದಾರೆ under section seventeen A of the P C Act. ಇದು ಇದರ ಮೇಲೆ ಯಾವ ರೀತಿ ಹೋರಾಟ ಮಾಡಬೇಕು ಅಂತೇಳಿ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡ್ತೀನಿ. ಮುಂದಿನ ಕ್ರಮವನ್ನು ನಿರ್ಧಾರ ಮಾಡ್ತೀವಿ. ನಾನು, ನಮ್ಮ ಎಲ್ಲ ಮಂತ್ರಿಗಳು ಮತ್ತು ಪಿ ಸಿ ಸಿ ಅಧ್ಯಕ್ಷರು ನಾವೆಲ್ಲರೂ ಕೂಡ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ. ಕಾನೂನು ತಜ್ಞರ ಜೊತೆಲೂ ಕೂಡ ಚರ್ಚೆ ಮಾಡ್ತೀವಿ. ನಾವು ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ನವರ ಈ ಕಾನ್ಸ್ಪಿರಸಿಗೆ ಎದುರ್ಕೊಳ್ಳಲ್ಲ ನಾನು ಯಾವತ್ತೂ ಕೂಡ. ಇವ್ರ ಸಂಚು, ಒಳಸಂಚು,
ರಾಜಭವನ್ ದುರುಪಯೋಗ.
ರಾಜ್ಭವನ ದುರುಪಯೋಗ, ದುರ್ಬಳಕೆ, ಇದಕ್ಕೆಲ್ಲ ಎದುರ್ಕೊಳ್ಳಲ್ಲ ನಾನು. ನಮ್ಮ ಜೊತೆ ನನ್ನ ಜೊತೆಯಲ್ಲಿ ನಮ್ಮ ಎಲ್ಲ ಮಿನಿಸ್ಟ್ರಿಗಳು, including the deputy chief minister,
party.
M L ಎಗಳು, ಪಾರ್ಟಿ ಮುಖಂಡರುಗಳು, ಪಾರ್ಟಿ ಕಾರ್ಯಕರ್ತರು ಮತ್ತು ಹೈಕಮಾಂಡ್ ಎಲ್ಲವೂ ಕೂಡ ಎಲ್ಲರೂ ಕೂಡ ನನ್ನ ಜೊತೆ ಇದ್ದಾರೆ. ಮತ್ತು ಕಾನೂನು ಹೋರಾಟ ಮುಂದುವರಿಸಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಹೈಕಮಾಂಡ್ ಕೊಡ್ತದೆ. ನಾನು ಎಲ್ಲ ಜಡ್ಜ್ಮೆಂಟ್ ಎಲ್ಲ ಪೂರ ಓದಿದ ಮೇಲೆ ಮತ್ತೆ ಇನ್ನೂ ಹೆಚ್ಚು ರಿಯಾಕ್ಟ್ ಮಾಡ್ತೀನಿ.
ಯಾಕಂದ್ರೆ ನಾವು ಓದಿಲ್ಲ, ಜಡ್ಜ್ಮೆಂಟ್ ಓದಿಲ್ಲ ಪೂರ. ನೂರ ತೊಂಬತ್ತ ಏಳು ಎಂಟು ಪೇಜ ಇದೆ. ಕಾಪಿ ಸಿಕ್ಕಿದೆ, ಬಟ್ ಓದೋಕ್ಕಾಗಿಲ್ಲ.
ಸರ್
ತಾಳ್ರಿ, ನೀವು ಇನ್ನೂ ಆಕೆ ಅಷ್ಟೊಂದು ಆತರ ಮಾಡ್ತೀರಿ?
ಓದಿಲ್ಲ ಅಂದ್ರಲ್ಲ ಸರ್, ಅದಕ್ಕೆ ಓದಿಲ್ಲ ಅಂದ್ರಲ್ಲ
ಆ ಓದಿಲ್ಲ ಅಂತ ಹೇಳ್ದೆ ಅಷ್ಟೇ. ನಾನು ನಾನು ನಿಲ್ಲಿಸ್ಬಿಟ್ಟಿದ್ದೀನಿ ಮಾತು.
ನಿಮ್ಮ ಈ ಹೈಕೋರ್ಟ್ ತೀರ್ಪಿನ ಹಿನ್ನೆಲೆಯಲ್ಲಿ ನೀವು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸಿ ಪ್ರತಿಪಕ್ಷ ಹೋರಾಟಕ್ಕೆ ಮುಂದಾಗಿದೆ.
ಯಾಕೆ ರಾಜೀನಾಮೆ ಕೊಡಿ? ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟಿದ್ದಾರ?
ರಾಜೀನಾಮೆ
ಎಫ್ ಬೇಲ್ನಲ್ಲಿದ್ದಾರೆ ಅಲ್ಲ, ಬೇಲ್ನಲ್ಲಿದ್ದಾರಪ್ಪ, ಅವ್ರು ಕೇಳಿ, ಅವ್ರು ಕೇಳ್ರಿ.
ಅಲ್ಲ, ಎಸ್, ಅದಕ್ಕೆ ಈಗ ಅವರು ಅಂದ್ರೆ ಸರ್
ಈಗ ಎಫ್ ಐ ಆರ್ ಇರೋರಿಗೆಲ್ಲ ಕೇ ಕೇಳಪ್ಪ ಇಲ್ಲಿ, ಇದು it is only enquiry ಮಾಡಿ ಅಂತ ಹೇಳಿರೋದು ಅಲ್ವಾ?
ಈಗ
ಹಾಂ, ಎಂಕ್ವೈರಿ ಸ್ಟೇಜ್ನಲ್ಲೇ ರಾಜೀನಾಮೆ ಕೊಡಿ ಅಂತ ನೀನು ಕೇಳಿ, ನೀನು ಕೇಳೋದು ಅಲ್ಲ, ನೀನು ಕೇಳ್ತಾ ಇದೀಯನೆಯ ಮತ್ತೆ ನೀನು ಬಿಡು, ಅವ್ರ ಪ್ರ ಅವ್ರ ಅವ್ರಿಗೆ ಉತ್ತರ ಕೊಡ್ತೀನಿ ನಾನು, ಬಿಡು.
ಪ್ರತಿಪಕ್ಷ
ಸರ್
ಸ್ಟ್ರೈಕ್ ಮಾಡ್ತಾವ್ರೆ, ಸ್ಟ್ರೈಕ್ ಮಾಡ್ತಾವ್ರೆ ಸರ್.
ಏಕೆ
ಇಡೀ ರಾಜ್ಯಾದ್ಯಂತ ಹೋರಾಟ
ಇವತ್ತು ನಾಳೆ, ಇವತ್ತು ನಾಳೆ
ಆ
ಕಾರ್ಯಕ್ರಮ
ಸರ್ ಕುಮಾರ್ ಸರ್ ಕುಮಾರಸ್ವಾಮಿ
ರಾಜ್ಯಾದ್ಯಂತ ಸ್ಟ್ರೈಕ್ ಮಾಡ್ತಾವ್ರೆ.
ಮಾಡಲಿ.
ಅವರು
We will face them politically,
sir.
S
will face them politically because it is a conspiracy
sir Kumaraswamy ಅವರು ಹೇಳಿದ್ದಾರೆ,
Sir sir
by both.
ನಾನು ಸಿದ್ದರಾಮಯ್ಯನವ್ರ ರಾಜೀನಾಮೆ ಕೇಳಲ್ಲ, ನೈತಿಕತೆ ಯಾವ ರೀತಿ ನಡೆಯುತ್ತೆ ಗೊತ್ತಾಗುತ್ತೆ ಅನ್ನೋ ಮಾತನ್ನು ಹೇಳಿದ್ದಾರೆ ಸರ್.
ಅವ್ರಿಗೆ ಅದು ಅಪ್ಲೈ ಆಗಲ್ವಾ?
ಅದನ್ನ ಹೇಳಿದ್ರು.
ಅಲ್ಲ, ಅವ್ರಿಗೆ ಅಪ್ಲೈ ಆಗಲ್ವ?
sir sir
ನೀ ಕೇಳಲಿಲ್ವ ಇದನ್ನ?
ಅದನ್ನೇ ಕೇಳಿದಾಗ ನಮ್ಮ ವಿರುದ್ಧ
ಅದು ನೀ ಕೇಳು ಇವ್ರಿಗೆ, ನಿಮ್ಗೆ ಅಪ್ಲೈ ಆಗುತ್ತೆ ಇಲ್ವೋ ಅಂತ ಕೇಳು.
ಸರ್ ಸರ್ ಈಗ sir ಪ್ರಕರಣ
sir sir sir
ನಿಮಗೆ ಬೇಲ್ನಲ್ಲಿ ಇದ್ದೀರಲ್ಲಪ್ಪ, ನಿಮ್ಗೆ ಅಪ್ಲೈ ಆಗುತ್ತೆ ಇಲ್ವೋ ಅಂತ ಕೇಳಿ.
sir C M sir C M sir
sir listen to me sir.
ನೀವು resign ಮಾಡಬೇಕು ಅಂತ ನಾನು ಕೇಳಲ್ಲ ಅಂತ ಹೇಳಿದ್ದಾರೆ ಸರ್.
sir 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 ಈಗ
ನೀವು ರಿಸೈನ್ ಮಾಡಿ ಬಿಡಿ ಅಂತ
Sir listen to me sir.
ಯಾ ಯಾಕಂತಂದ್ರೆ ಅವರೇ ಬೇಲ್ ಮೇಲೆ ಇದ್ದಾರಲ್ಲ,
ಕೇಳಲ್ಲ ಅಂತ.
Sir here sir sir sir
C M sir ಒಂದ್ ಸರ್ ಇಲ್ಲಿ sir sir C M sir sir ಇದು ಈಗ ಪ್ರಕರಣದಲ್ಲಿ ಸರ್ ಪ್ರಕರಣ ಪ್ರಕರಣ ಪ್ರಕರಣದ ಬಗ್ಗೆ ತನಿಖೆ ನಡೀತಿರುವಾಗ ಮುಖ್ಯಮಂತ್ರಿಗಳು ತಮ್ಮ ಸ್ಥಾನದಲ್ಲಿ ಮುಂದುವರಿ ಸೂಕ್ತವಲ್ಲ, ನೈತಿಕತೆಯ ವಿಚಾರವನ್ನು ಮುಂದಿಟ್ಟು
sir sir
ಯಾರು ಸೂಕ್ತ ಅಲ್ಲ ಅಂತ ಹೇಳಿದವರು?
ಅಲ್ಲ, ಬಿಜೆಪಿ ನಾಯಕರು
ಕುಮಾರಸ್ವಾಮಿ ಹಂಗಾರಿ ಉಪ ಆಗ್ತಾ ಇದ್ದಾರೆ ಅವ್ರ ಗೌರ್ಮೆಂಟ್ನಲ್ಲಿ ಬಿ ಜೆ ಕುಮಾರಸ್ವಾಮಿ ಇರೋದು ಅಲ್ಲ. ಆಯ್ತಪ್ಪ, ಅವ್ರು ಕೇಳ್ರಿ ನೋಡ್ರಿ, ಅವ್ರಿಗೆ ಕುಮಾರಸ್ವಾಮಿಗೆ ಬೇಲ್ ಮೇಲೆ ಇದಾರಲ್ಲಪ್ಪ, ಮಂತ್ರಿ ಆಗಿದ್ದಾರೆ ಕೇಂದ್ರದಲ್ಲಿ, ನಿಮ್ಮ ಸರ್ಕಾರದಲ್ಲೇ, ನರೇಂದ್ರ ಮೋದಿಯವರ ಪ್ರೈಮ್ ಮಿನಿಸ್ಟರ್ ಆಗಿರೋ ಸರ್ಕಾರದಲ್ಲೇ ಇದ್ದಾರಲ್ಲ, ಅದಕ್ಕೆ ಅದನ್ನು ಕೇಳಿ ಅಂತ ಹೇಳಿ. ಅದನ್ನು ಕೇಳಿದ್ದೀರಾ ನೀವು?
ಈಗ ನೀವು ಹೇಳಿದಿರ ಅದನ್ನ ಪ್ರಶ್ನೆ ಮಾಡ್ತಾರೆ.
ಕೇಳಿಲ್ಲ ನೀನು, ಬಿಡಪ್ಪ.
sir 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 sir
ಏಯ್ ನೀನು ಆಯ್ತು, ನೀನು ಹೇಳಪ್ಪ. ಏ ಇಲ್ಲ ಬಿಡ, ಆಯ್ತು.
sir sir ಒಂದು ನಿಮಿಷ
ಹಾಂ, ಏಯ್ ನೀನು ತಾಳ್ರಿ ತಾಳ್ರಿ.
ಸರ್, ಒಂದು ನಿಮಿಷ ಸರ್. ಈಗ ರಾಜ್ಯಪಾಲರು ಬಿ ಎನ್ ಎಸ್ ಆಕ್ಟ್ ಅಡಿಯಲ್ಲೂ ಕೂಡ ಕೇಳಿದ್ರು ಟೂ ಏಯ್ಟೀನ್. ಆ ಮುಖಾಂತರ ರಾಜ್ಯಪಾಲರು ನೀವು ಹೇಳ್ತಾರಂತೆ ಸರ್ಕಾರದ ಸಂಚಿನ ಭಾಗವಾಗಿ ರಾಜ್ಯಪಾಲರಿಗೆ ಕೇವಲ ಅರ್ಧ ಜಯ ಮಾತ್ರ ಸಿಗ್ತಾ, ಯಾಕಂದ್ರೆ ಸೆವೆಂಟೀನ್ ಪಿ ಸಿ ಆಕ್ಟ್ ಅಡಿ ತನಿಖೆ ಕೇಳಿರೋದು, ಟೂ ಏಯ್ಟೀನ್ ಕೊಟ್ಟಿಲ್ಲ.
ಹಾಂ, ಯಾವುದು? ನಾನು ಅರ್ಧ ಜಯ ಪೂರ್ಣ ಜಯ ಅಂತ ಹೇಳಕ್ ಹೋಗಲ್ಲ. ಕೋರ್ಟ್ನವರು ಏನು ಹೇಳಿದ್ದಾರೆ ಅಂತ ಅಷ್ಟು ಹೇಳಿದ್ದೀನಿ. ಸೊ ನಾನು ಪುನಃ ನೀನು ಜಡ್ಜ್ಮೆಂಟ್ ಡೀಟೇಲ್ಸ್ ಹೋಯ್ತೀಯಲ್ಲಯ್ಯ, ಜಡ್ಜ್ಮೆಂಟ್ನಲ್ಲಿ ಹೇಳಿ, ಕಾಪಿನಲ್ಲಿ ಹೇಳಿದಾರ? ಕೇಳಿ ಇಲ್ಲಿ. ನಾನು ಈಗ ಜಡ್ಜ್ಮೆಂಟು ಪೂರ ಓದಿಲ್ಲ, ಜಡ್ಜ್ಮೆಂಟನ್ನು ಓದಕ್ಕೆ ಹೋಗಿಲ್ಲ. ನೀವು ಮಾಧ್ಯಮಗಳಲ್ಲಿ ಏನೇನು ಬಿತ್ತರಿಸಿದ್ದೀರಿ ಆದೇಶದ ಬಗ್ಗೆ ಅಷ್ಟೇ ಓದ್ಕೊಂಡಿದ್ದೀನಿ. ಅದೇ ಆಮೇಲೆ ಎಲ್ಲ ಓದಿದ ಮೇಲೆ ಓದಿದ ಮೇಲೆ ನಿಮಗೆ I will come back to you and react.
Sir, high high command ಏನೋ ನಿಮ್ ಜೊತೆ ಮಾತಾಡಿದ್ರ ಸರ್? ಹೈಕಮಾಂಡ್ ನಾಯಕರು ಏನಾದ್ರು ನಿಮ್ ಜೊತೆ?
ಇಲ್ಲಿ ಇನ್ನೂ ಮಾತಾಡಿಲ್ಲ, ಮಾತಾಡ್ತೀನಿ.
ಪಕ್ಷಾಧ್ಯಕ್ಷರಾಗಿ sir, sir D C M sir, sir party president ಆಗಿ ಸರ್, ಈ ಪ್ರಕಾರ ಪಾರ್ಟಿ ಪ್ರೆಸಿಡೆಂಟ್.
ಆ?
ಆಗಲೇ ಹೇಳಿದ್ದೀನಿ, ಇದು ಬಿ ಜೆ ಪಿಯವರು ಜೆ ಡಿ ಎಸ್ನ ಕುತಂತ್ರ. ಆ ಕುತಂತ್ರಕ್ಕೆ ನಮ್ಮ ಪಕ್ಷ, ನಮ್ಮ ಸರ್ಕಾರ ಜಗ್ಗುವುದಿಲ್ಲ, ಬಗ್ಗುವುದೂ ಇಲ್ಲ. ಇಡೀ ಪಕ್ಷ ಮತ್ತು ಸರ್ಕಾರ ಮುಖ್ಯಮಂತ್ರಿಗಳ ಜೊತೆ ನಿಂತ್ಕೊಳ್ತದೆ, ದೆಹಲಿಯಿಂದ ಹಿಡಿದು ಹಳ್ಳಿವರೆಗೂ ಕೂಡ. ಸೊ ಅದರಿಂದ ಯಾರ ಕನಸು, ಯಾರು ಏನೇನು ಒತ್ತಡ, ಅದು ಯಾವುದು ಕೂಡ ನಮ್ಮ ಪಕ್ಷ ಅಲ್ಲಿ ಸರ್ಕಾರದಲ್ಲಿ ಮಣದಿಲ್ಲ. ಕಾನೂನು ಹೋರಾಟ ಮಾಡ್ತೀವಿ, ಜನರ ಜೊತೆಲಿ ನಿಂತ್ಕೊಳ್ತೀವಿ.